ಯರಗೇರಾ ತಾಲೂಕಾ ಕೇಂದ್ರ ರಚನೆಯ ಹೋರಾಟ ಸಮಿತಿಯ ಪರವಾಗಿ ಇಂದು ರಾಜಧಾನಿ ಬೆಂಗಳೂರು ನಗರದಲ್ಲಿ ನಮ್ಮ ಕೂಗು ಯರಗೇರಾ ಘೋಷಣೆ ತಾಲೂಕು ಆಗಲುವರೆಗೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಬೆಂಗಳೂರಿನ ರಾಜಧಾನಿಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸುಮಾರು ಎಪ್ಪತ್ತೆಂಟು ಗ್ರಾಮಗಳ ಪ್ರತಿನಿಧಿಗಳು ಈ ಒಂದು ಪಕ್ಷಾತೀತವಾಗಿ ಹೋರಾಟದಲ್ಲಿ ಭಾಗವಹಿಸಿರುತ್ತಾರೆ. ನಮ್ಮ ಕೂಗು ಬೆಂಗಳೂರಿನ ಮುಖಾಂತರವೇ ರಾಜ್ಯ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಒತ್ತಾಯಪಡಿಸಲಿಕ್ಕೆ ನಾವು ಬೆಂಗಳೂರು ಪ್ರಾರಂಭ ಬೆಂಗಳೂರಿನಿಂದ ನಾವು ಈಗ ಪ್ರಾರಂಭ ಮಾಡಿದ್ದೇವೆ ಧರಣಿ ಸತ್ಯಾಗ್ರಹವನ್ನು. ಈ ಅನಿರ್ದಿಷ್ಟ ಸತ್ಯ ಧರಣಿ ಸತ್ಯಾಗ್ರಹ ಎಲ್ಲಿಯವರೆಗೆ ಅಂದರೆ ಯರಗೇರಾ ತಾಲೂಕಾ ರಚನೆ ಘೋಷಣೆ ಮಾಡುವವರೆಗೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಈ ಒಂದು ಕೂಗನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಹೋರಾಟವು ಎರಡು ಸಾವಿರ ಇಪ್ಪತ್ತರಿಂದ ಪ್ರಾರಂಭವಾಗಿದೆ. ಯರಗೇರಾವು ನಮ್ಮ ತಾಲೂಕು ಆಗಲಿಕ್ಕೆ ಹಲವಾರು ಅರ್ಹತೆಗಳು ಹೊಂದಿರುತ್ತವೆ. ಶೈಕ್ಷಣಿಕವಾಗಿ ಮುಂದೆ ಹಿಂದುಳಿದಂಥ ಈ ಒಂದು ನಮ್ಮ ಭಾಗದಲ್ಲಿ ಸುಮಾರು ಎಪ್ಪತ್ತೆಂಟು ಗ್ರಾಮಗಳಿಗೆ ಅನುಕೂಲವಾಗುವಂಥ ಕೇಂದ್ರ ಸ್ಥಾನ ಯರಗೇರಾ. ಯರಗೇರಾ ಇವತ್ತು ತಾಲೂಕು ಆಗಬೇಕಪ್ಪ ಅಂತಂದರೆ ಸುಮಾರು ಎಪ್ಪತ್ತೆಂಟು ಗ್ರಾಮಗಳ ಸಾರ್ವಜನಿಕರಿಗೆ ಅನುಕೂಲವಾಗುವುದರಲ್ಲಿ ಯಾವುದೇ ಸಂದೇಹ ಇರುವುದಿಲ್ಲ. ಇದು ನಮ್ಮ ಕೂಗು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯಪಡಿಸ್ತಾ ಇದ್ದೀವಿ. ಇವತ್ತು ಅನಿರ್ದಿಷ್ಟ ಮುಷ್ಕರ ಧರಣಿ.
ಇಂದು ಬೆಂಗಳೂರು ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಯರಗೇರಾ ತಾಲೂಕಾ ರಚನಾ ಸಮಿತಿ ಭಾಳ ಅತ್ಯಂತ ಮಹತ್ವಪೂರ್ಣ ಆದದ್ದು, ಜೊತೆಗೆ ಅಷ್ಟೇ ನ್ಯಾಯಯುತವಾದದ್ದು. ಹಲವಾರು ಕಡೆ ಬೇರೆ ಬೇರೆ ಪ ಪ್ರಭಾವಗಳು ತಮ್ಮ ತಮ್ಮ ಇದಕ್ಕೆ ಮೂವತ್ತು ನಲವತ್ತು ಹಳ್ಳಿಗಳಿದ್ದರೂ ಕೂಡ ಅಂಥವು ತಾಲೂಕು ಮಾಡ್ಕೊಂಡು ಇತಿಹಾಸ ನನ್ನ ದೇವದುರ್ಗ ರಾಯಚೂರು ಜಿಲ್ಲೆಗೆ ಇದೆ. ಇದಕ್ಕೆ ಭಾಳ ನಾನು ಹೆಮ್ಮೆ ಪಡ್ತೀನಿ. ಯಾಕಂದರೆ ಬೆಂಗಳೂರು ಮಟ್ಟದಾಗ ಇಂಥ ಸಭೆ ಮಾಡಿ ಮಾಡಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ಸಂಚಾಲಕ ಸಮಿತಿಗೆ ನಾನು ಅಭಿನಂದನೆ ಸಲ್ಲಿಸಿ, ಒಳ್ಳೆಯ ಅತ್ಯುತ್ತಮ ನ್ಯಾಯಯುತವಾದದ್ದು ಸೆಂಟ್ರ್ ಪಾಯಿಂಟು ರಾಯಚೂರು ಸೆಂಟ್ರ್, ಈ ಕಡೆ ಗಿಲೇಸೂಗೂರು ಸೆಂಟರ್, ಈ ಕಡೆ ಕಲ್ಮಾಲ ಸೆಂಟ್ರ್, ಅತ್ಯಂತ ಪ್ರಾಮಾಣಿಕವಾದ ಪ್ರಯತ್ನ ಇದು. ಇದಕ್ಕೆ ಜಯ ಸಿಗಲೇಬೇಕಂತ ನಾನು ಒಬ್ಬ ಬುಡ್ಡನಗೌಡ ದೇವದುರ್ಗ ತಾಲೂಕದ ಅಧ್ಯಕ್ಷ, ಮೇಲಾಗಿ ಈ ಈ ಕ್ಷೇತ್ರದ ಅತ್ಯಂತ
ಸಮೀಪ ನಿಕಟವರು.
ನಿಕಟ ಸಂಬಂಧಿ ಆಗಿದ್ದ ಕಾರಣ ಇವತ್ತು ಈ ಕರೆಗೆ ಬಂದು ಈ ಒಂದು ನ್ಯಾಯಯುತವಾದ ಸಮಿತಿಯಲ್ಲಿ ಭಾಗವಹಿಸಿನಿ. ಇದು ಆಗಲೇಬೇಕು, ಆಗತನ ಹೋರಾಟ ಮಾಡಲೇಬೇಕಂತ ಕೇಳ್ಕೊಂಡು ನೆಕ್ಸ್ಟ್ ಮಾತು.
ನಮ್ಮ ರಾಯಚೂರು ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ರಾಯಚೂರು ಜಿಲ್ಲೆ. ಈ ರಾಯಚೂರು ಜಿಲ್ಲೆಯಲ್ಲಿ ಗ್ರಾಮಾಂತರ ಅತ್ಯಂತ ಹಿಂದುಳಿದ ಗ್ರಾಮೀ ಗ್ರಾಮೀಣ ಕ್ಷೇತ್ರವಾಗಿರೋದ್ರಿಂದ ಸುಮಾರು ಜಿಲ್ಲೆಯಲ್ಲಿ ಏಳರಿಂದ ಏಳರಿಂದ ಎಂಟು ಲಕ್ಷ ನಮ್ಮ ರಾಯಚೂರು ತಾಲೂಕಿನಲ್ಲಿ ಏಳರಿಂದ ಎಂಟು ಲಕ್ಷ ಜನಸಂಖ್ಯೆ ಹೊಂದಿರತಕ್ಕಂಥ ತಾಲೂಕು ಅತಿ ದೊಡ್ಡ ತಾಲೂಕಾಗಿರೋದ್ರಿಂದ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ನಮ್ಮ ಕ್ಷೇತ್ರ. ಈ ಕ್ಷೇತ್ರಕ್ಕೆ ನಮಗೆ ಅತ್ಯಂತ ಅಮೂಲ್ಯವಾದ ಬೇಡಿಕೆ ಏನಪ್ಪ ಅಂದರೆ ಯರಗೇರಾ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ವಿ. ಈಗಾಗಲೇ ನಾವು ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದೀವಿ. ಅದೇ ರೀತಿಯಾಗಿ ಈ ಹಿಂದಿನ ಇರ್ತಕ್ಕಂಥ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಅತ್ಯಂತ ಹಿಂದುಳಿದ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರನ್ನೋ ಒಂದು ಹಿತದೃಷ್ಟಿ ಇಟ್ಕೊಂಡು ನಾವು ಇವತ್ತಿನ ದಿನ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಕೈ ಮುಗಿದು ಕೇಳ್ತೀವಿ, ನಮ್ಮ ಯರಗೇರೆಯನ್ನ ತಾಲೂಕನ್ನಾಗಿ ಮಾಡಿ ಅಂತ ನಾವು ಇನ್ನೊಮ್ಮೆ ಮನವಿಯನ್ನು ಮಾಡ್ತಾಯಿದ್ದೀವಿ. ನನ್ನ ಹೆಸರು ಬಸವರಾಜ್ ಹೂಗಾರ್, ಸಂಚಾಲಕರು.
ಸಮಿತಿಗೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಯರಗೇರಾ ತಾಲೂಕು ಹೋರಾಟ ಸಮಿತಿಗೆ, ಯರಗೇರಾ ತಾಲೂಕು ಹೋರಾಟ ಸಮಿತಿಗೆ, ಯರಗೇರಾ ತಾಲೂಕು ಹೋರಾಟ ಸಮಿತಿಯವರಿಗೆ.